ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕಳೆದ ನಾಲ್ಕು ದಿನಗಳಿಂದ ಬೇರೆ ಯಾವುದು ರಾಜ್ಯದಲ್ಲಿ ಚರ್ಚೆನೇ ಆಗಲ್ಲ. ಯಾಕೆಂದ್ರೆ ಏನು ಕೆಲಸನೇ ಇಲ್ಲ ನಮ್ಮ ರಾಜಕಾರಣಿಗಳಿಗೆ. ಇರೋದು ಕೇವಲ C T Ravi versus Lakshmi Hebbalkar ಅನ್ನೋ ಕುಸ್ತಿ ನಡೀತಾನೇ ಇದೆ. ಆದರೆ ಈಗ ದೊಡ್ಡ ಸುದ್ದಿ ಹೊರಕ್ಕೆ ಬರ್ತಾ ಇದೆ. ಅದೇನೆಂದರೆ Lakshmi Hebbalkar ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ, ನಾಲ್ಕು ಜನ ಬಿ ಜೆ ಪಿಯ ಎಮ್ ಎಲ್ ಸಿಗಳೇ ನನಗೆ ಇದನ್ನು ಹೇಳಿದ್ದು ಅಂತ. ಆದರೆ ಅದಕ್ಕೆ ಯಾವುದೇ ದಾಖಲೆಗಳಿಲ್ಲ. ಒಬ್ಬ ಬಿ ಜೆ ಪಿಯ ಎಮ್ ಎಲ್ ಸಿಯಿಂದ ಆಗಿದೆ, ಅದು ಮಾತ್ರ ಸತ್ಯ. ಇಷ್ಟೆಲ್ಲ ಜಟಾಪಟಿಗಳು ನಡೀತಾ ಇದ್ರೂ ಕೂಡ ಆ ಎಮ್ ಎಲ್ ಸಿ ಏನು ಗೊತ್ತೇ ಇಲ್ಲ ಅನ್ನೋ ರೀತಿ ಇದ್ದಾರೆ ಕಣ್ರಿ. ಇಂಥವ್ರನ್ನ ಏನಂತ ಕರಿಬೇಕೋ ಗೊತ್ತಿಲ್ಲ. ಹಾಗಾದರೆ ಇದಕ್ಕೆ ಕಾರಣ ಯಾರು? ಬಿ ಜೆ ಪಿಯ ಆ ಎಮ್ ಎಲ್ ಸಿ ಇದೆಲ್ಲದಕ್ಕೆ ಕಾರಣರಾಗಿ ಸುಮ್ಮನೆ ಇರೋದು ಯಾಕೆ? ಇದರಿಂದ ಇವರಿಗೇನಾದರೂ ಲಾಭ ಇದೆಯಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, CT Ravi ಮತ್ತು Lakshmi Hebbalkar ಕೇಸನ್ನು ಸಿ ಐ ಡಿಗೆ ಕೊಟ್ಟಿದ್ದಾರೆ. CT Ravi ಇದಕ್ಕೆ ಸಿಡಿದೆದ್ದಿದ್ದಾರೆ. ನ್ಯಾಯಾಂಗ ತನಿಖೆ ಆಗಲಿ, ಸಿ ಐ ಡಿ ನಿಮ್ಮ ಕೈ ಕೆಳಗೆ ಬರುತ್ತೆ, ಅದು ಹೇಗ್ರಿ ತನಿಖೆ ಮಾಡಿಸ್ತೀರಿ ಅಂತ bjp ಒಂದು ಕಡೆ ರೊಚ್ಚಿಗೆದ್ದಿದೆ. ನಾವು ಕಾನೂನು ಹೋರಾಟಕ್ಕೆ ಸಿದ್ಧರಿದ್ದೇವೆ, ದಾಖಲೆ ತಗೊಂಡು ಬನ್ನಿ ಅಂತ congress ಗೆ ಕೌಂಟರ್ ಕೊಟ್ಟಿದ್ದಾರೆ. ಬೆಳಗಾವಿ ಚಲೋ ಅಂತ ಬಿ ಜೆ ಪಿಯವರು. congress ನೋಡಿದ್ರೆ ಇದನ್ನು ಬಿಡೋ ಮಾತೇ ಇಲ್ಲ ಅಂತಿದೆ. ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ತೀವಿ ಅಂತಿದೆ. ಇವರು ಯಾವ ಅಂತ್ಯಕ್ಕೆ ತಗೊಂಡು ಹೋಗ್ತಾರೋ ಗೊತ್ತಿಲ್ಲ, ಆದರೆ ಜನರ ಅಂತ್ಯ ಆಗೋದು ಮಾತ್ರ ಗ್ಯಾರಂಟಿ ಅನಿಸುತ್ತೆ. ಅದರಲ್ಲೂ congress ಹೇಳ್ತಿರೋದು CT Ravi ಮಾಡಬಾರದ್ದು ಮಾಡಿದ್ದಾರೆ, ಅದಕ್ಕೆ ತಕ್ಕ ಶಿಕ್ಷೆ ಆಗಬೇಕು ಅಂತಿದ್ದಾರೆ. ಭಲೆ congress ಕಣ್ರಿ. ಯಾಕೆ ಅಂದ್ರ CT Ravi ಅಂದಿದ್ರೆ ಅದು ತಪ್ಪೇ, ಅದು ಯಾವನಾದ್ರೂ ಅನ್ಲಿ, ಅದನ್ನು ಪದೇ ಪದೇ ಎಲ್ಲ ವಿಡಿಯೋದಲ್ಲೂ ಹೇಳ್ತೇನೆ, ಅದರಲ್ಲಿ ಎರಡು ಮಾತಿಲ್ಲ. ಇದು ತಪ್ಪು ಅನ್ನೋದಾದರೆ siddaramaiah ನವರು ಒಂದು ಕಾಲದಲ್ಲಿ ಒಂದು ವೇದಿಕೆಯ ಮೇಲೆ ಹೆಂಗಸಿನ ಎದೆಯ ಮೇಲೆ ಕೈ ಹಾಕಿ ಸೀರೆಯನ್ನು ಎಳೆದಿದ್ರು. ಆ ವಿಡಿಯೋ ವೈರಲ್ ಕೂಡ ಆಗಿತ್ತು. ಅದು ತಪ್ಪಲ್ವಾ? ಈ congress ಗೆ ಬೇಕಾದಂತೆ ಸೆಲೆಕ್ಟ್ ಮಾಡೋದು ಇದೊಂಥರ ಕುಲಕಸುಬಾಗಿದೆ. ಇನ್ನು siddaramaiah ಅವರ ಆ ಕೇಸನ್ನು ತನಿಖೆಗೆ ಕೊಡಿ ನೋಡೋಣ, ಅದು ಆಗಲ್ಲ. ಯಾಕೆ? ಅದು ಅವರದ್ದೇ ಪಕ್ಷದ ಸಿ ಎಂ ಆಗಿರೋ ವ್ಯಕ್ತಿ ಮಾಡಿರೋದು, ಅದು ಘನಾಂಧಾರಿ ಕೆಲಸ. ಇಲ್ಲಿ ಪದ ಬಳಕೆ ಮಾಡಿದರೆ ತಪ್ಪು, ಎರಡು ಮಾತಿಲ್ಲ. siddaramaiah ಮಹಿಳೆಯ ಸೀರೆ ಎಳೆದಿದ್ರಲ್ಲ, ಅದೇನು ಸಾಚಗಳು ಮಾಡೋ ಕೆಲಸನಾ? ಈ congress ಸಿದ್ಧಾಂತ ನೋಡಿದ್ರೆ ಯಾವನೋ ಮೋರಿಲಿ ನಿಂತ್ಕೊಂಡು ಪಕ್ಕದ ಚಿಕ್ಕ ಮೋರಿಲಿ ಕೊಚ್ಚೆ ನೀರಿದೆ ಅಂತಿದ್ನಂತೆ. ಹಾಗಾಯ್ತು, ಅವನೇ ದೊಡ್ಡ ಮೋರಿಯಲ್ಲಿ ನಿಂತಿದ್ದಾನೆ, ಅಲ್ಲಿರೋದು ಅದೇ ನೀರು, ಆದರೆ ಪಕ್ಕದಲ್ಲಿ ಚಿಕ್ಕ ಮೋರಿಯಲ್ಲಿ ಕೊಚ್ಚೆ ನೀರನ್ನು ನೋಡಿ ಇದು ಕೊಚ್ಚೆ ನೀರು ಅಂತಿದ್ನಂತೆ. ಇವಂದೇನೋ ಬಿಸ್ಲೆರಿ ವಾಟ್ರು ಅನ್ನೋ ಥರ. ಇನ್ನು Lakshmi Hebbalkar ಅವರು ಟಿ ವಿ ಸಂದರ್ಶನಗಳಲ್ಲಿ ಅಚ್ಚರಿಯ ವಿಚಾರವನ್ನು ಇಟ್ಟಿದ್ದಾರೆ. ಅದೇನೆಂದರೆ ಬಿ ಜೆ ಪಿಯ ಎಮ್ ಎಲ್ ಸಿಗಳೇ ಬಂದು ಹೇಳಿದ್ದಾರೆ ಮತ್ತು ಕ್ಷಮೆಯನ್ನು ಕೇಳಿದ್ದಾರೆ ಅಂತ.
ಅದು ಒಬ್ಬರಲ್ಲ ಇಬ್ಬರಲ್ಲ, ನಾಲ್ಕು ಜನ B J P M L ಸಿಗಳೇ C T Ravi ಹೇಳಿರೋದ್ರ ಬಗ್ಗೆ ಖಚಿತವಾಗಿ ಮಾಹಿತಿಯನ್ನು Lakshmi Hebbalkar ಗೆ ಕೊಟ್ಟಿದ್ದಾರಂತೆ. ಇಂತಹ ಪದ ಬಳಕೆ ಮಾಡಬಾರ್ದಿತ್ತು, ಬೇರೆ ಎಂ ಎಲ್ ಸಿಗಳು ಕ್ಷಮೆ ಕೇಳಿದ್ದಾರಂತೆ. ಕಲಾಪ ಮುಂದೂಡಿಕೆ ಆಗಿತ್ತು ನಿಜ, ಆಗ ಮಾತುಕತೆ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಮೈಕ್ ಆಫ್ ಇತ್ತು. ಅಚ್ಚರಿಯ ಘಟನೆ ನಡೆದಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಅದೇನಂದ್ರೆ bjp ಒಬ್ಬ ಎಂ ಎಲ್ ಸಿಯೇ ಬಂದು Lakshmi Hebbalkar ಬಳಿ ಹೇಳಿದ್ದಾರೆ ಅಂತ. ಆತ ಹೇಳಿಲ್ಲ ಅಂದ್ರೆ ಆ ಗಲಾಟೆಯಲ್ಲಿ Lakshmi Hebbalkar ಗೆ ಆಗಲಿ ಅಲ್ಲಿದ್ದ ಯಾರು ಕೂಡ ಇದರ ಬಗ್ಗೆ ಗಮನ ಹರಿಸಿಯೇ ಇರಲಿಲ್ಲ. ಆ ವಿಷಯದ ಪ್ರಸ್ತಾಪ ಕೂಡ ಆಗಿರಲಿಲ್ಲ. ಆ ಎಂ ಎಲ್ ಸಿ ಬಂದು ಹೇಳಿದ ಮೇಲೆ ಇಷ್ಟೆಲ್ಲ ರಾದಂತಾಗಿರೋದು. ಅದು B J P M L ಸಿಯೇ. ಅದನ್ನು ವಿಡಿಯೋ ಸಮೇತ ನಿಮ್ಮ ಮುಂದೆ ಇಡ್ತೇನೆ. ಗೆಳೆಯರೆ, ನೀವೇನೀಗ ನೋಡ್ತಾ ಇದ್ದೀರಿ, ಇದು ವಿಧಾನ ಪರಿಷತ್ ಕಲಾಪದ ಒಂದು ಏನು ವಿಡಿಯೋ ಫುಟೇಜ್. ಇದು ಬಲಭಾಗದಲ್ಲಿ CT Ravi ಅವರು ಅಂಬೇಡ್ಕರ್ ಅವರ ಫೋಟೋವನ್ನು ಇಟ್ಕೊಂಡು ನಿಂತಿದ್ದಾರೆ. ಏನು ನೋಡಿ, ಹಿಂದಕ್ಕೆ ತಿರುಗ್ತಾರೆ, ಮತ್ತೆ ಮತ್ತೆ ಅವರ ಈಗ ಎಡಭಾಗಕ್ಕೆ ಮತ್ತೆ ತಿರುಗ್ತಾರೆ. ಅಲ್ಲಿ ಯಾರ ಹತ್ರನೂ ಮಾತಾಡೋಕ್ಕೆ ಹೋಗ್ತಾರೆ. ಬ ಎಡಭಾಗದಲ್ಲಿ Lakshmi Hebbalkar ಅವರು ಮೊದಲನೇ ರೋನಲ್ಲಿ ಎರಡನೇ ಚೇರ್ನಲ್ಲಿ ಕುಳಿತುಕೊಂಡಿದ್ದಾರೆ, ನೀವು ನೋಡಬಹುದು. ಹಾಗೆಯೇ ಬಲಭಾಗದಲ್ಲಿ CT Ravi ಅವರು ಅಲ್ಲಿ ಎಲ್ಲರ ಹತ್ರನೂ ಮಾತಾಡ್ತಾ ಇದ್ರು. ಮಾತಾಡಿ ಆದಮೇಲೆ ಆ ಒಂದು ಅಂಬೇಡ್ಕರ್ ಅವರ ಫೋಟೋವನ್ನು ತೆಗೆದುಕೊಂಡು ಬಂದರು, ಮತ್ತೆ ಅದನ್ನು ಕೆಳಗೆ ಇಟ್ಟರು. ಇಟ್ಟುಬಿಟ್ಟು ನೋಡಿ, ಈಗ B J P M L C ಇಲ್ಲಿ ಅವರ ಹಿಂಭಾಗದ ರೋನಲ್ಲಿ ಬರ್ತಾ ಇದ್ದಾರೆ. ನೋಡಿ, ಗ್ರೀನ್ ಕಲರ್ ಶರ್ಟ್ ಹಾಕಿದ್ದಾರೆ ಹಿಂದೆ ಇವರು, ಒಂದು ಸ್ವಲ್ಪ ಬಾಂಡ್ಲಿ ತಲೆ. ಹಾಗೆಯೇ ಹೋಗಿ ಈಗ ನೋಡಿ Lakshmi Hebbalkar ಪಕ್ಕದಲ್ಲಿ ಕುಳಿತುಕೊಳ್ತಾರೆ. ಇನ್ನೊಂದು ಕಡೆ CT Ravi ಅವರು ಸೀದಾ ಹೋಗ್ತಾರೆ, ಎಲ್ಲಿಗೆ? ಮಾಧ್ಯಮ ಮಿತ್ರರ ಕಡೆಗೆ ಹೋಗ್ತಾ ಇದ್ದಾರೆ. ನೋಡಿ, ಇಲ್ಲಿ ಈ ವೈ ಎಂ ಸತೀಶ್ ಅವರು Lakshmi Hebbalkar ಅವರ ಹತ್ರ ಮಾತಾಡ್ತಾರೆ. ಇನ್ನೊಂದು ಕಡೆ CT Ravi ಅವರು ಸೀದಾ ಹೋಗ್ತಾ ಇದ್ದಾರೆ, ಎಲ್ಲಿಗೆ? ಮಾಧ್ಯಮ ಮಿತ್ರರ ಕಡೆಗೆ ಹೋಗ್ತಾರೆ. ಆ ಮಾಧ್ಯಮ ಮಿತ್ರರ ಕಡೆಗೆ ಹೋಗಿ ಮಾಧ್ಯಮ ಮಿತ್ರರನ್ನ ಮಾತಾಡಿಸ್ತಾರೆ. ಇಲ್ಲಿ ವೈ ಎಂ ಸತೀಶ್ ಅವರು Lakshmi Hebbalkar ಅವರ ಹತ್ರ ಮಾತಾಡ್ತಾ ಇದ್ದಾರೆ. ಅಲ್ಲಿಯವರೆಗೂ ಯಾವುದೇ ವಿಚಾರ ಬಂದಿರಲ್ಲ. ಅಲ್ಲಿ ಮಾತಾಡ್ತಾ ಇರೋ CT Ravi ಅವರು ಮಾತಾಡಿಬಿಟ್ಟು ಸೊ ಆಲ್ಮೋಸ್ಟ್ ಅಲ್ಲಿ ಹೊರಗೆ ಹೋಗುವಂಥ ಪ್ರಯತ್ನವನ್ನು ಮಾಡಿರ್ತಾರೆ. Lakshmi Hebbalkar ಇಲ್ಲಿ ವೈ ಎಂ ಸತೀಶ್ ಅವರ ಹತ್ರ ಮಾತಾಡಿದ ಮೇಲೆ ಇಲ್ಲಿ ನಾಗರಾಜ್ ಯಾದವ್ ಹಾಗೆಯೇ ಅವರ ಎಮ್ ಎಲ್ ಸಿಗಳು ಇದ್ರಲ್ಲ, ಸೊ ಅಲ್ಲಿ ಹೋಗ್ತಾರೆ, ಈ ವಿಷಯವನ್ನ ಹೇಳ್ತಾರೆ. ಅಲ್ಲಿವರೆಗೂ ಯಾವುದೇ ಮಾತು ಬಂದಿರಲ್ಲ, ಇದರ ಬಗ್ಗೆ ಮಾತಾಡಿರಲ್ಲ. ನೋಡಿ, ಅಲ್ಲಿ CT Ravi ಮಾಧ್ಯಮ ಮಿತ್ರರ ಜೊತೆ ಬಲಭಾಗದಲ್ಲಿ ಮಾತಾಡ್ತಾರೆ. ಇಲ್ಲಿ ಬಂದು ಈಗ ಗಲಾಟೆ ಶುರುವಾಗುತ್ತೆ. ಆಗ ಇಲ್ಲಿ CT Ravi ಇಲ್ಲ, CT Ravi ಆಗಲೇ ಹೊರಗಡೆ ಹೋಗಿದ್ದಾರೆ. ಇಲ್ಲಿ ಕೂಗಾಡ್ತಾ ಇದ್ದಾರೆ ನೋಡಿ Lakshmi Hebbalkar. ಅದಾದ ನಂತರ congress ನ ಎಮ್ ಎಲ್ ಸಿಗಳು ಹಾಗೆ ಹೋಗ್ತಾರೆ ಮಾಧ್ಯಮ ಮಿತ್ರರ ಕಡೆಗೆ. ನೋಡಿ, Lakshmi Hebbalkar ಬೈತಾ ಇದ್ದಾರೆ. ಅಲ್ಲಿ ನಾಗರಾಜ್ ಯಾದವರು ಹಾಗೆಯೇ ಕೆಲವು ಎಮ್ ಎಲ್ ಸಿಗಳು, congress ನ ಎಮ್ ಎಲ್ ಸಿಗಳು ಅಲ್ಲಿ ಮಾಧ್ಯಮದವರ ಹತ್ರ ಹೋಗಿ ಹೀಗಂದ್ರು ಅಂತ ಹೇಳೋದನ್ನ ಮಾಧ್ಯಮದವರ ಹತ್ರ ಹತ್ರ ಹೇಳ್ತಾ ಇದ್ದಾರೆ, ನೋಡಬಹುದು ನೀವು. ನೋಡಿ, ವೈ ಎಂ ಸತೀಶ್ ಈಗ ನನಗೇನು ಗೊತ್ತಿಲ್ಲ ಅನ್ನೋ ಹಾಗೆ ಮತ್ತೆ ಸೇಮ್ ಅವರ ಬೆಂಚಿಗೆ ಅಂದರೆ ಅವರ ಚೇರ್ಗೆ ಹೋಗಿ ಕುಲ್ ಕುಳಿತುಕೊಳ್ತಾರೆ. ನೋಡಿ, ನೋಡ್ತಾ ಇದ್ದೀರಿ ಇಲ್ಲಿ. ಅಂದರೆ CT Ravi ಏನಂದಿದ್ರು ಅದು ಅಲ್ಲಿವರೆಗೆ ಸ್ವತಃ Lakshmi Hebbalkar ಅವರಿಗೆ ಕೂಡ ಗೊತ್ತಿರಲಿಲ್ಲ. ನಾನು ಕೂಡ ಅದೇ ಸದನದಲ್ಲಿದ್ದ ಒಬ್ಬ ಎಮ್ ಎಲ್ ಸಿ ಅವ್ರನ್ನ ಕೇಳ್ದೆ ಕಣ್ರಿ ಫೋನ್ ಮಾಡಿ. ಆಗ ಅವರು ಹೇಳಿದ್ರು, ವೈ ಎಂ ಸತೀಶ್ ಅವರು ಬೇರೆ ಬಣಕ್ಕೆ ಸೇರಿದ B J P M L C, ಹಾಗಾಗಿ ಅಲ್ಲಿ ಹೋಗಿ ಹೀಗೆ CT Ravi ಅವರ ಮೇಲೆ ಹೇಳಿರೋ ಸಾಧ್ಯತೆಗಳು ಜಾಸ್ತಿ ಇವೆ ಅಂತಾರೆ. ಇಲ್ಲಿ ಇಷ್ಟೆಲ್ಲ ಆಗ್ತಾ ಇದ್ರೆ M L C Y M Satish ಇದುವರೆಗೂ ಏನು ಮಾತಾಡದೆ ಅನ್ನೋದನ್ನೇ ಹೇಳ್ತಿಲ್ಲ. ಇದೆಲ್ಲ ನೋಡಿದ್ರೆ ಈ ಗಲಾಟೆಗೆ ಮುಖ್ಯ ಕಾರಣವೇ ಎಂ ಎಲ್ ಸಿ ಸತೀಶ್. ಯಾಕೆ ಈ ವಿಷಯವನ್ನು ತೆರೆದಿಡ್ತಾ ಇದ್ದೀನಿ ಅಂದರೆ, congress ನ M L C Nagaraj Yadav, Yathindra Siddaramaiah, Umashree ಇವರೆಲ್ಲ ನಾನು ಕೇಳಿಸ್ಕೊಂಡೆ ಅಂತಿದ್ದಾರಲ್ಲ, ಇದೆಲ್ಲ ಬರೀ ಸುಳ್ಳು ಅನ್ನೋದು ಗೊತ್ತಾಗತ್ತೆ. ಯಾಕಂದರೆ ಬಿ ಜೆ ಪಿಯ ಈ M L C Y M Satish ಇದ್ದಾರಲ್ಲ, ಇವರು Lakshmi Hebbalkar ಅವರಿಗೆ ಹತ್ರ ಹೋಗಿ ಮಾತಾಡೋವರೆಗೂ ಯಾರೂ ಈ ವಿಷಯದ ಬಗ್ಗೆ ಉಸಿರನ್ನ ಬಿಟ್ಟಿರಲಿಲ್ಲ. ಇವರೆಲ್ಲ ಕೇಳಿಸಿಕೊಂಡಿದ್ರೆ CT Ravi ಪರಿಷತ್ನಿಂದ ಹೊರಗೆ ಹೋಗೋವರೆಗೂ ಯಾಕೆ ಮಾತಾಡಲಿಲ್ಲ? ಯೋಚನೆ ಮಾಡಿ. ಇವರಿಗೆ ಯಾಕ್ರಿ ಸ್ವತಃ Lakshmi Hebbalkar ಅವರಿಗೆ ಗೊತ್ತಿರಲಿಲ್ಲ ಏನು ಪದ ಬಳಸಿದ್ದಾರೆ ಅಂತ. ಅಲ್ಲಿವರೆಗೂ ಅವರು ಸೈಲೆಂಟಾಗಿ ಇದ್ದರು. ಬಿ ಜೆ ಪಿಯ M L C Lakshmi Hebbalkar ಹತ್ರ ಮಾತಾಡಿದ ಮೇಲೆ ಸೀನ್ ಕ್ರಿಯೇಟ್ ಆಗಿದ್ದು. B J P M L C ಇದಕ್ಕೆ ಕಾರಣ ಆದ್ರ ಅಂದರೆ ಹೌದು ಅಂತ ಹೇಳಬಹುದು. ಹಾಗಾದರೆ ಬಣ ಜಗಳಗಳ ಎಫೆಕ್ಟ್ ಅನ್ನೋದು ನಿಜಾನಾ? CT Ravi ಅವರ ಮೇಲಿರೋ ಸಿಟ್ಟಿನಿಂದ ಇನ್ನೊಂದು ಬಣದ ಎಂ ಎಲ್ ಸಿ ಹೀಗೆ ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಈ ವಿಡಿಯೋ ಗಮನಿಸಿರೋದು ಕೂಡ ಕೆಲ ಮಾಧ್ಯಮದವರು, ಆದರೆ ಆಡಿಯೋ ಮಾತ್ರ ಅವರು ಏನು ಮಾತಾಡಿದ್ದಾರೆ ಗೊತ್ತಿಲ್ಲ ಅಂತ ಕೆಲವರು. ಇನ್ನೊಂದು ಕಡೆ bjp ಹೈಕಮಾಂಡ್ ಕೂಡ CT Ravi ಅವರ ಪರ ನಿಂತಿದೆ. ಒಗ್ಗಟ್ಟು ಪ್ರದರ್ಶನ ಮಾಡಿ ಎಲ್ಲಿಯವರೆಗೆ ಆಗುತ್ತೋ ಅಲ್ಲಿಯವರೆಗೆ ತಗೊಂಡು ಹೋಗಿ ಅಂತ ಹೇಳಿರೋದು. congress ಅನ್ನ ಇಕ್ಕಟ್ಟಿಗೆ ಸಿಲುಕಿಸೋಕೆ bjp ಒಂದಾದಂತೆ ಕಾಣುತ್ತೆ. ಇನ್ನು Lakshmi Hebbalkar ಹೇಳ್ತಿರೋದು, CT Ravi ಧರ್ಮಸ್ಥಳಕ್ಕೆ ಬರಲಿ, ಪ್ರಮಾಣ ಮಾಡಲಿ, ನಾನು ಬೆಳಗಾವಿಯಿಂದ ದೂರ ಆದರೂ ಬರ್ತೀನಿ ಅಂತಾರೆ. ಅಲ್ಲ ಕಣ್ರೆ, ನನಗೆ ಒಂದು ಗೊತ್ತಾಗಲಿಲ್ಲ, ಇಲ್ಲಿ CT Ravi ಯಾಕೆ ಧರ್ಮಸ್ಥಳಕ್ಕೆ ಬರಬೇಕು, ಯಾಕೆ ಹೋಗಬೇಕು ಅಂತ. ಆದರೆ CT Ravi ಈಗ ಕೇಸ್ ಕೋರ್ಟ್ವರೆಗೂ ಹೋಗಿದೆ, ಮೊದಲೇ ಈ ಮಾತು ಹೇಳಿದರೆ ಧರ್ಮಸ್ಥಳಕ್ಕೆ ಹೋಗ್ತಿದ್ದೆ, ಆಣೆಯನ್ನು ಮಾಡ್ತಿದ್ದೆ ಅಂತ. ಈಗ ಅದೇನಿದೆ ಎಲ್ಲವೂ ಕಾನೂನು ಅಥವಾ ಸಂವಿಧಾನದ ಅಡಿಯಲ್ಲೇ ಆಗಿ ಆಗಲಿ ಅಂತಿದ್ದಾರೆ. Lakshmi Hebbalkar ಅವರಿಗೆ ದೇವರ ಮೇಲೆ ಅಷ್ಟೆಲ್ಲ ಭಕ್ತಿ ಇದ್ರೆ CT Ravi ಇಂತಹ ಮಾತನ್ನು ಅಂದಿದ್ದೀಯಾ, ಇದನ್ನೆಲ್ಲ ದೇವರೇ ನೋಡ್ಕೊಳ್ಳಲಿ ಅಂತ ಹೇಳಿ ಬಿಡಬಹುದಿತ್ತು, ರಾಜ್ಯದ ಕುರಿತಾದ ಚರ್ಚೆಗಳನ್ನ ಮಾಡಬಹುದಿತ್ತು. ಆದರೆ ಈ ವಿಷಯವನ್ನು ಕೊನೆಗೆ ಬೀದಿಗೆ ತಂದವರು Lakshmi Hebbalkar ಅವರೇ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಇನ್ನು ಈಗ siddaramaiah ಸಿ ಐ ಡಿಗೆ ಕೊಟ್ಟಿದ್ದೀವಿ ಅಂತಿದ್ದಾರೆ. ಇದು ಸದನದ ಒಳಗೆ ನಡೆದಿರೋದು. ಸಿ ಐ ಡಿ ತನಿಖೆ ಮಾಡಬಹುದಾ ಅಂದರೆ ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಹಾಗೇನಾದರೂ ಆದರೆ congress ಸಂವಿಧಾನಕ್ಕೆ ಮಾಡಿದ ಅಪಮಾನ ಅಂತ ನಾವು ಆರಾಮಾಗಿ ಹೇಳಬಹುದು. ಕೆಲವರು ಕೇಳ್ತಾ ಇರೋದು, ದೆಹಲಿಯಲ್ಲಿ rahul gandhi ಸಂಸದರನ್ನ ತಳ್ಳಿ ಗಾಯ ಆಗಿತ್ತು, ಆ ಕೇಸನ್ನ ಎಸ್ ಐ ಟಿ ಮಾಡಿ ದೆಹಲಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ ತನಿಖೆಗೆ, ಅಲ್ಲಿ ಆಗೋದಾದ್ರೆ ಇಲ್ಲಿ ಯಾಕೆ ಆಗಬಾರ್ದು ಅಂತ. ಗೆಳೆಯರೆ, ದೆಹಲಿಯಲ್ಲಿ ಆದ ಘಟನೆ ಸಂಸತ್ನ ಹೊರಗೆ ಆಗಿರೋದು. ಆದರೂ ಅಲ್ಲಿ ಸಭಾಧ್ಯಕ್ಷರ ಪರ್ಮಿಷನ್ನ ತಗೊಂಡು ಎಸ್ ಐ ಟಿ ರಚನೆ ಮಾಡಿ ತನಿಖೆಗೆ ಕೊಟ್ಟಿದ್ದಾರೆ. ಸಂಸತ್ನ ಹೊರಗೆ ನಡೆದ ಘಟನೆಗಳಿಗೆ ಸಭಾಪತಿಗಳ ಪರ್ಮಿಷನ್ ಬೇಕಿಲ್ಲ, ಆದರೂ ತಗೊಂಡಿದ್ದಾರೆ ಅಲ್ಲಿ. ಆದರೆ ಬೆಳಗಾವಿಯಲ್ಲಿ ನಡೆದಿರೋ ಘಟನೆ ಸದನದ ಒಳಗೆ ನಡೆದಿರೋದು. ಹಾಗಾಗಿ ಸಭಾಧ್ಯಕ್ಷರ ಅನುಮತಿ ಇಲ್ಲದೆ ಸಿ ಎಂ ಕೂಡ ಈ ರೀತಿಯ ತನಿಖೆಗೆ ಕೊಡೋಕೆ ಬರಲ್ಲ.
ಅದರಲ್ಲಿ basavaraja horatti ಹೇಳಿದ್ದಾರೆ, ನನ್ನ ಪರ್ಮಿಷನ್ ಇಲ್ಲದೆ ಹೇಗ್ರಿ ನೀವು ಇಲ್ಲಿ ಬಂದು ಮಾಜಾರ್ ಮಾಡ್ತೀರಿ ಅಂತ. ಆದರೆ congress ಯಾಕೋ ಜಿದ್ದಿಗೆ ಬಿದ್ದಂತೆ ಕಾಣಿಸ್ತಿದೆ. ನೀವು ದೆಹಲಿಯಲ್ಲಿ rahul gandhi ಯ ಮೇಲೆ ತನಿಖೆಗೆ ಕೊಟ್ಟರೆ ಅದು ಸಂವಿಧಾನದ ಪ್ರಕಾರ, ನಾವು ಕರ್ನಾಟಕದಲ್ಲಿ ಸಂವಿಧಾನ ಉಲ್ಲಂಘನೆ ಮಾಡಿ ತನಿಖೆಗೆ ಕೊಡ್ತೀವಿ ಅಂತ ತೋರಿಸೋ ಪ್ರಯತ್ನ ನಡೀತಾ ಇದೆಯಾ ಅನ್ನೋ ಅನುಮಾನಗಳು ಬರದೇ ಇರಲ್ಲ ಕಣ್ರಿ. ಒಂದು ಸಲ ಸರಿಯಾಗಿ ಗಮನಿಸಿ, ದೆಹಲಿಯಲ್ಲಿ ಎಸ್ ಐ ಟಿ ರಚನೆ ಆಗೋವರೆಗೂ ಕರ್ನಾಟಕದಲ್ಲಿ ಈ ಕೇಸ್ ಸಿ ಐ ಡಿಗೆ ಹೋಗಲ್ಲ. ಅಲ್ಲಿ ಯಾವಾಗ ಎಸ್ ಐ ಟಿ ಆದ ತಕ್ಷಣ ಇಲ್ಲಿ ಸಿ ಐ ಡಿ ತನಿಖೆಗೆ siddaramaiah ಕೊಡ್ತಾರೆ. ಇನ್ನೊಂದು ಕಡೆ CT Ravi ಅವರು ಕೊಟ್ಟಿದ್ದ ಕಂಪ್ಲೇಂಟ್ ಕಾಣೆಯಾಗಿದೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ರೀ, ಈ ಪೊಲೀಸ್ ಸ್ಟೇಷನ್ ಇನ್ನೇನನ್ನು ಕಾಪಾಡುತ್ತೆ, ಒಂದು ಕಂಪ್ಲೇಂಟ್ ಕಾಣೆಯಾಗಿದೆ ಅಂತಿದ್ದಾರೆ. ಪೊಲೀಸರ ಎಫ್ ಐ ಆರ್ನಲ್ಲಿ ಅಪರಿಚಿತರು ಹಲ್ಲೆ ಮಾಡಿದ್ದಾರೆ ಅಂತ ಮೆನ್ಷನ್ ಮಾಡಿಕೊಂಡಿದ್ದಾರೆ. ಆದರೆ ನಾನು ಕೊಟ್ಟಿದ್ದ ಕಂಪ್ಲೇಂಟಲ್ಲಿ ಹೆಸರು ಸಮೇತ ಬರೆದಿದ್ದೆ. ಅದರಲ್ಲಿ Lakshmi Hebbalkar ಅವರ ಇಬ್ಬರು ಪಿ ಎಗಳು ಇದ್ದರು. ಆದರೆ ಈಗ ಬೆಳಗಾವಿ ಪೊಲೀಸರು ನಾನು ಕೊಟ್ಟಿರೋ ಕಂಪ್ಲೇಂಟ್ ಕಾಣೆಯಾಗಿದೆ ಅಂತಿದ್ದಾರೆ ಅನ್ನೋದನ್ನು CT Ravi ಅವರು ಹೇಳ್ತಾ ಇದ್ದಾರೆ. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ? ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, B J P M L ಸಿಯೇ ಬೆಂಕಿ ಇಟ್ಟು ಮಜಾ ತಗೋತಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.